ಮೀಶೋದಲ್ಲಿ ನಾನು ನೋಡಿದ ಮಟ್ಟಿಗೆ ತುಂಬಾ ಜಾಸ್ತಿ ಆದಂಥ ಪ್ರೈಸಲ್ಲಿ ಪಾರ್ಟಿ ವೇರ್ ಸ್ಯಾರಿ ಇದು. ರಿಯಲ್ ಆದಂಥ ಮುತ್ತಿನ ಮಣಿಗಳಿಂದನೇ ಈ ಒಂದು ಸ್ಯಾರಿಯನ್ನು ಮಾಡಿದಾರೇನೋ ಅನ್ನೋ ಅಷ್ಟರ ಮಟ್ಟಿಗೆ ಚೆನ್ನಾಗಿದೆ. ಸ್ಯಾರಿಯ ಬ್ಯಾಕ್ ಸೈಡು ಈ ರೀತಿ ಪರ್ಲನ್ನು ಲಾಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಸ್ಯಾರಿಗೆ ಕೊಟ್ಟಿರುವಂಥ ಬ್ಲೌಸ್ ಫ್ಯಾಬ್ರಿಕ್ಕೇನೆ ನೀವು ಸ್ಯಾರಿಯನ್ನು ಪರ್ಚೇಸ್ ಮಾಡಬೇಕು, ಅಷ್ಟೊಂದು ಚೆನ್ನಾಗಿದೆ ಸ್ಯಾರಿಯ ಬ್ಲೌಸ್ ಮೆಟೀರಿಯಲ್. ಮಧ್ಯ ಮಧ್ಯೆ ರೀತಿಯಾದಂಥ ಲೈನ್ಸಲ್ಲಿ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಸ್ಯಾರಿಗೆ ಕೊಟ್ಟಿರುವಂಥ ಬ್ಲೌಸ್ ಮೆಟೀರಿಯಲ್ಲೇ ತುಂಬಾ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಈ ಒಂದು ಸ್ಯಾರಿಯಲ್ಲಿ ಇನ್ನೂ ಒಂದು ಕೂಡ ಪ್ಲಸ್ ಪಾಯಿಂಟ್ ಇದೆ, ಏನಪ್ಪಾ ಅಂತ ಹೇಳಿದ್ರೆ ಆಫ್ಟರ್ ವಾಶ್ ರಿವ್ಯೂ ಇದು. Hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. ಬಟ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಎಷ್ಟು ಪ್ರೈಸು, ಕ್ವಾಲಿಟಿ ಹೇಗಿದೆ, ಕೊಟ್ಟಿರುವಂಥ ಪ್ರೈಸ್ಗೆ ವರ್ತಬಲ್ಲ, ಯಾವ ಥರ ಪರ್ಚೇಸ್ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ ಫುಲ್ ಡೀಟೇಲ್ಸನ್ನು ತಿಳ್ಕೊಳ್ಳಿ. ಸೊ ಇವತ್ತು ನಾನು ವೇರ್ ಮಾಡಿರುವಂಥ ಡ್ರೆಸ್ ಕೂಡ ಅಷ್ಟೇ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಎಷ್ಟು ಪ್ರೈಸು, ಕ್ವಾಲಿಟಿ ಹೇಗಿದೆ ಅನ್ನೋದನ್ನ ಫುಲ್ ರಿವ್ಯೂ ಮಾಡಿ ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಡ್ರೆಸ್ದು ಫ್ಯಾಬ್ರಿಕ್ ಮಾತ್ರ ತುಂಬ ಚೆನ್ನಾಗಿದೆ. ಸ್ಲೀವ್ಸ್ದು ಡಿಸೈನ್ ಕೂಡ ಅಷ್ಟೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ತುಂಬ ಕಂಫರ್ಟಬಲ್. ಅಡಿಷ್ನಲ್ ಆಗಿ ಈ ಡ್ರೆಸ್ಸಲ್ಲಿ ಡಿಸೈನ್ಸ್ ಅನ್ನು ಕೂಡ ಇದೆ. ಸೊ ಫುಲ್ ರಿವ್ಯೂ ಅನ್ನು ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ತೋರಿಸ್ತಾ ಇರುವಂಥ ಆರ್ಡರ್ ಯಾವ್ದಪ್ಪ ಅಂತ, ಒಂದು ಆರ್ಡರು ಮೀಶೋದಲ್ಲಿ ನಾನು ನೋಡಿದ ಮಟ್ಟಿಗೆ ತುಂಬಾನೇ ಜಾಸ್ತಿ ಆದಂಥ ಪ್ರೈಸಲ್ಲಿ ಪಾರ್ಟಿ ವೇರ್ ಸ್ಯಾರಿ ಇದು. ತುಂಬಾನೇ ಚೆನ್ನಾಗಿದೆ. ಬುಕ್ ಮಾಡಿದೆ, ಆಲ್ರೆಡಿ ಬಂದಿದೆ. ಈ ಒಂದು ಆರ್ಡರ್ ಅನ್ನ ನಾನು ಆಲ್ರೆಡಿ ಯೂಸ್ ಕೂಡ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ರಿಯಲ್ ಆದಂಥ ಮುತ್ತಿನ ಮಣಿಗಳಿಂದನೇ ಈ ಒಂದು ಸ್ಯಾರಿಯನ್ನ ಮಾಡಿದಾರೇನೋ ಅನ್ನೋ ಅಷ್ಟರ ಮಟ್ಟಿಗೆ ಚೆನ್ನಾಗಿದೆ. ನೋಡೋದಕ್ಕೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಯಾರಿಯನ್ನ ಹೊಗಳೋದಕ್ಕೂ ಮುಂಚೆ ಫಸ್ಟ್ ತೋರಿಸ್ಬಿಡ್ತೀನಿ ಯಾವ ತರ ಬಂದಿದೆ ಅಂತ. ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಬಂದು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಪರ್ಲ್ ಎಲ್ಲ ಇರೋದ್ರಿಂದ ಸ್ವಲ್ಪ ವೆಯ್ಟ್ ಆಗೇ ಇದೆ ಸ್ಯಾರಿ. ಬಟ್ ಸ್ಯಾರಿಯ ಫ್ಯಾಬ್ರಿಕ್ಕು ವೆಯ್ಟ್ಲೆಸ್ಸು. ಬಟ್ ಇದರಲ್ಲಿ ಇರೋವಂಥ ಮಣಿಗಳಿದೆಯಲ್ಲ, ಮುತ್ತಿನ ಮಣಿಗಳು, ಇದೇನೆ ವೆಯ್ಟ್ ಅಂತ ಹೇಳ್ಬೋದು. ವೈಟ್ ಕಲರ್ ಪರ್ಲಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆಯೇ ನೋಡ್ತಾ ಇದ್ರಲ್ಲ, ಮಧ್ಯ ಮಧ್ಯೆ ಈ ರೀತಿಯಾದಂಥ ಪರ್ಲನ್ನು ಫುಲ್ಲು ಕೊಟ್ಟಿದ್ದಾರೆ ಸ್ಯಾರಿ ಪೂರ್ತಿ. ಸೊ ಇದು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಥರ ಇದೆ. ಇದನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಸ್ಟಾರ್ಟಿಂಗಲ್ಲೇ ಬ್ಲೌಸ್ದು ಪೀಸ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ಲ, ಇದು ಬ್ಲೌಸ್ ಪೀಸ್ಗೆ ಕೊಟ್ಟಿರೋಂಥ ವರ್ಕು, ಅದು ಕೂಡ ಫುಲ್ಲು ಪರ್ಲಲ್ಲೇನೆ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ಒಂದು ಪರ್ಲೆಲ್ಲ ವಾಶ್ ಮಾಡಿದ್ರೆ ಹೊರಟೋಗುತ್ತೇನೋ ಅನ್ನೋ ಚಿಂತೆ ಇಲ್ಲ. ಲಾಕಿಂಗ್ ಸಿಸ್ಟಮಲ್ಲಿ ಕೊಟ್ಟಿದ್ದಾರೆ, ತೋರಿಸ್ಬಿಡ್ತೀನಿ ನೋಡಿ ಫಸ್ಟೇನೆ ನಿಮಗೆ ಯಾವ ಥರ ಲಾಕ್ ಮಾಡಿದ್ದಾರೆ. ಇದು ಬ್ಯಾಕ್ ಸೈಡ್ ಇರುವಂಥದ್ದು, ಸ್ಯಾರಿಯ ಬ್ಯಾಕ್ ಸೈಡು ಈ ರೀತಿ ಪರ್ಲನ್ನು ಲಾಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಸ್ಯಾರಿಯ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಪರ್ಲ್ಗಳು ಅಷ್ಟೇ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ಸ್ಯಾರಿಯ ಸ್ಟಾರ್ಟಿಂಗ್ ಬಂದು ಈ ಥರ ಪ್ಲೈನಲ್ಲಿರುತ್ತೆ. ಸ್ಯಾರಿಯ ಫ್ಯಾಬ್ರಿಕ್ ಬಂದು ಆರ್ಗಾನ್ಸಾ. ಆರ್ಗಾನ್ಸಾ ಅಂತ ಹೇಳಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಎಲ್ಲ ಪಾರ್ಟಿ ವೇರ್ಗೂ ಕೂಡ ಸೂಟ್ ಆಗುವಂಥ ಫ್ಯಾಬ್ರಿಕ್ ಅಂತ. ಸ್ಯಾರಿಯ ಕೆಳಗಡೆ ಪ್ಲೀಟ್ಸ್ ಎಲ್ಲ ಹಾಕೊಳ್ತೀವಲ್ಲ, ಅಲ್ಲಿ ಈ ರೀತಿಯಾದಂಥ ಪರ್ಲ್ ಡಿಸೈನನ್ನು ಈ ರೀತಿ 3 ಸ್ಟೆಪ್ಪಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಮೇಲ್ಗಡೆ ಎಲ್ಲ ಈ ರೀತಿಯಾದಂಥ ಪ್ಲೈನು, ಕೆಳಗಡೆ ಈ ರೀತಿಯಾದಂತಹ ಪರ್ಲ್ ಡಿಸೈನನ್ನು ಕೊಟ್ಟಿದ್ದಾರೆ. ಫುಲ್ ಇದೇ ಥರ ಡಿಸೈನನ್ನು ರನ್ನಿಂಗಲ್ಲಿ ಕೊಟ್ಟಿದ್ದಾರೆ. ಸ್ಯಾರಿ ಪೂರ್ತಿ ಇದೇ ಥರದ ರನ್ನಿಂಗ್ ಡಿಸೈನ್ ಇದೆ. ಸೆರಗೆಲ್ಲ ಶುರು ಆಗುತ್ತಲ್ಲ, ಅಲ್ಲಿಂದ ಈ ರೀತಿಯಾದಂಥ ಡಿಸೈನನ್ನು ಫುಲ್ಲು ಕೊಟ್ಟಿದ್ದಾರೆ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ಸ್ ಬೇಕೋ ಆ ಒಂದು ಕಲರ್ಸನ್ನು ಬುಕ್ ಮಾಡ್ಕೊಳ್ಬೋದು. ಸ್ಯಾರಿಯ ಸೆರಗಿನ ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿದೆ. ಸ್ಯಾರಿಯ ಸೆರಗಲ್ಲೂ ಎರಡೂ ಕಡೆನೂ ಈ ರೀತಿಯಾದಂಥ ಪರ್ಲನ್ನು ಫಿನಿಶಿಂಗಲ್ಲೂ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಸ್ಯಾರಿ ಬಂದು ವೇರಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಈ ಒಂದು ಸ್ಯಾರಿಗೆ ಕೊಟ್ಟಿರೋಂಥ ಪ್ರೈಸ್ಗೂ ಕೂಡ ವರ್ತಬಲು, ಧಾರಾಳವಾಗಿ ತಗೊಳ್ಬೋದು. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಯಾವ ಒಂದು ಕಲರ್ ಇಷ್ಟ ಆಗುತ್ತೆ ಆ ಒಂದು ಕಲರ್ಸನ್ನು ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ಸ್ಯಾರಿಗೆ ಬ್ಲೌಸನ್ನು ಇನ್ನೂ ಕೂಡ ಸ್ಟಿಚ್ ಮಾಡಿಲ್ಲ. ಸ್ಟಿಚ್ ಮಾಡಿದ್ಮೇಲೆ ವೇರ್ ಕೂಡ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೊ ಆ ಒಂದು ವೀಡಿಯೋಸ್ಗಳನ್ನು ಕೂಡ ನೋಡಬೇಕು ಅಂತ ಹೇಳಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮುಂದೆ ಬರುವಂಥ ಎಲ್ಲ ವೀಡಿಯೋಸ್ಗಳನ್ನು ಕೂಡ ನೋಡಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಆಗ ಎಲ್ಲ ವೀಡಿಯೋಸ್ಗಳನ್ನು ಫಸ್ಟೇ ನೋಡ್ಬೋದು. ಇದೇ ರೀತಿಯಾದಂಥ ಒಳ್ಳೆ ಕ್ವಾಲಿಟಿಯಾದಂಥ ಪ್ರಾಡಕ್ಟ್ಸ್ಗಳನ್ನ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಈ ಒಂದು ಆರ್ಡರನ್ನು ನೋಡಿದ್ರಲ್ವಾ, ನೆಕ್ಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ costly ಆದಂಥ ಪಾರ್ಟಿ ವೇರ್ ಸ್ಯಾರಿ. ಅದು ನಾನು ನೋಡಿದ ಮಟ್ಟಿಗೆ ಈ ಒಂದು ಸ್ಯಾರಿ ಹೇಗಿದೆ, ಯಾವ ಥರ ಬರ್ಬೋದು ಅಂತ ಬುಕ್ ಮಾಡಿ ಆರ್ಡರ್ ಕೂಡ ಪರ್ಚೇಸ್ ಮಾಡಿದ್ದೆ. ಬಂದಮೇಲೆ ನೋಡಿದಾಗ ತುಂಬಾ ಚೆನ್ನಾಗಿತ್ತು. ಇಷ್ಟೊಂದು ಚೆನ್ನಾಗಿರುವಂಥ ಸ್ಯಾರಿಯನ್ನು ನಿಮಗೂ ಕೂಡ ಶೇರ್ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸ್ಯಾರಿ ನಿಮಗೂ ಕೂಡ ಖಂಡಿತ ಇಷ್ಟ ಆಗಿರುತ್ತೆ. ಸೊ ನೆಕ್ಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಈ ಒಂದು ಆರ್ಡರನ್ನು ಬುಕ್ ಮಾಡಿ ಆಲ್ರೆಡಿ ಯೂಸ್ ಕೂಡ ಮಾಡಿದ್ದೀನಿ. ಈ ಒಂದು ಸ್ಯಾರಿಯಲ್ಲಿ ತುಂಬಾ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಈ ಒಂದು ಬ್ಲೌಸು, ಈ ಬ್ಲೌಸ್ಗೆ ಕೊಟ್ಟಿರುವಂಥ ಫ್ಯಾಬ್ರಿಕ್ಕು, ಈ ಸ್ಯಾರಿಗೆ ಕೊಟ್ಟಿರುವಂಥ ಬ್ಲೌಸ್ ಫ್ಯಾಬ್ರಿಕ್ಕೇನೆ ನೀವು ಸ್ಯಾರಿಯನ್ನು ಪರ್ಚೇಸ್ ಮಾಡಬೇಕು. ಅಷ್ಟೊಂದು ಚೆನ್ನಾಗಿದೆ ಸ್ಯಾರಿಯ blouse material quality. So sari ಹೇಗಿದೆ ಅಂತ ಫಸ್ಟು ತೋರಿಸ್ಬಿಡ್ತೀನಿ ನಿಮಗೆ. ಸ್ಯಾರಿಯ ಸ್ಟಾರ್ಟಿಂಗ್ ಈ ಥರ ಇದೆ. ಇದ್ರಲ್ಲ, ಮಧ್ಯ ಮಧ್ಯೆ ಈ ರೀತಿಯಾದಂತಹ ಡಿಸೈನನ್ನು ಕೊಟ್ಟಿದ್ದಾರೆ. ಮಧ್ಯ ಮಧ್ಯೆ ಈ ರೀತಿಯಾದಂಥ ಲೈನ್ಸಲ್ಲಿ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಸ್ಯಾರಿಯ ಸ್ಟಾರ್ಟಿಂಗ್ ಈ ಥರ ಇದೆ. ಜಾರ್ಜೆಟ್ ಮೆಟೀರಿಯಲ್ಲು, ತುಂಬಾ ಲೈಟ್ ವೆಯ್ಟ್ ಆದಂಥ ಸ್ಯಾರಿ. ಸ್ಯಾರಿಯಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ ಪ್ಲೈನ್ ಸ್ಯಾರಿ.
ಎಲ್ಲರೂ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆ ಅಥವಾ ಮನೆಯಲ್ಲೇ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆ ಈ ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು. ಅಥವಾ ಯಾರಿಗಾದ್ರೂ ಸ್ಯಾರಿಯನ್ನು ಗಿಫ್ಟ್ ಮಾಡಬೇಕು ಅಂತ ಹೇಳಿದ್ರು ಕೂಡ ಕೊಡ್ಬೋದು. ತುಂಬಾ ಚೆನ್ನಾಗಿದೆ ಸ್ಯಾರಿ ಕ್ವಾಲಿಟಿ ಕೂಡ ಅಷ್ಟೇ ವಾಷಬಲ್ಲು. ಸುಮಾರು ಸಲ ಕೂಡ ವಾಶ್ ಮಾಡಿದ್ದೀನಿ. ಈ ಒಂದು ಸ್ಯಾರಿಯನ್ನು ತಗೊಂಡು ಸುಮಾರು 2 ವರ್ಷಗಳೇ ಆಗಿದೆ ಅಂತ ಅನಿಸುತ್ತೆ. ಸುಮಾರು ಸಲ ಕೂಡ ವಾಶ್ ಮಾಡಿದ್ದೀನಿ, ವೇರ್ ಕೂಡ ಮಾಡ್ತಾ ಇರ್ತೀನಿ. ಹಿಂದಿನ ವಿಡಿಯೋಗಳಲ್ಲೂ ಕೂಡ ಈ ಒಂದು ಸ್ಯಾರಿಯನ್ನು ವೇರ್ ಮಾಡಿದ್ದೀನಿ, ಚೆಕ್ ಮಾಡಿರ್ತೀರಾ. ಈ ಒಂದು ಸ್ಯಾರಿಗೆ ಕೊಟ್ಟಿರುವಂಥ ಬ್ಲೌಸ್ ಮೆಟೀರಿಯಲ್ಲೇ ತುಂಬಾ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಈ ಒಂದು ಸ್ಯಾರಿಯಲ್ಲಿ ಇನ್ನೂ ಒಂದು ಕೂಡ ಪ್ಲಸ್ ಪಾಯಿಂಟ್ ಇದೆ. ಏನಪ್ಪ ಅಂತ ಹೇಳಿದ್ರೆ, ಸ್ಯಾರಿಯಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಸ್ಯಾರಿಗೂ ಕೂಡ ಈ ರೀತಿಯಾದಂಥ ಕುಚ್ಚನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಪ್ಲೈನ್ ಸ್ಯಾರಿಗೆ ಈ ರೀತಿಯಾದಂಥ ಪ್ಲೈನ್ ಕುಚ್ಚು ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸೊ ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲನ್ನು ನೋಡೋದಾದರೆ ನೀವು ಸೊ ನೋಡ್ತಾ ಇದ್ದೀರಲ್ಲ, ಈ ಸ್ಯಾರಿಗೆ ಕೊಟ್ಟಿರುವಂಥ ಬ್ಲೌಸ್ ಮೆಟೀರಿಯಲ್ ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬಾ ಒಂಥರ ಶೈನಿಂಗ್ ಕೂಡ ಇದೆ. ಪ್ಲೈನ್ ಬ್ಲೌಸು ಈ ರೀತಿಯಾದಂಥ ಶೈನಿಂಗ್ ಇರುವಂಥ ವರ್ಕು ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈ ಒಂದು ಸ್ಯಾರಿಯಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಬೇಕಾದಂಥ ಕಲರ್ಸನ್ನು ತಗೊಳ್ಬೋದು ನೀವು. ಹತ್ರದಿಂದ ನೋಡ್ತಾ ಇದ್ದೀರಲ್ವ ಸ್ಯಾರಿಗೆ ಕೊಟ್ಟಿರೋಂಥ ಬ್ಲೌಸ್ ಮೆಟೀರಿಯಲ್ ವರ್ಕನ್ನು. ಸೇಮ್ ಪ್ರೈಸಲ್ಲಿ ಬೇರೆ ಬೇರೆ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಬೇಕಾದಂಥ ಕಲರ್ಸನ್ನು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ ಅಂತ. ಹೇಳ್ದಾಗೆ ನಾನು ಇದನ್ನು ಸುಮಾರು ವರ್ಷಗಳಿಂದನೇ ಯೂಸ್ ಮಾಡಿದ್ದೀನಿ, ವಾಶ್ ಕೂಡ ಮಾಡಿದ್ದೀನಿ. ಅದು ಕೂಡ ಆಫ್ಟರ್ ವಾಶ್ ರಿವ್ಯೂ ಇದು. ಸೊ ಕೊಟ್ಟಿರೋ ಅಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲ್ಲು, ಧಾರಾಳವಾಗಿ ತೊಗೊಳ್ಬೋದು. ಮೀಶೋದಲ್ಲಿ ಈ ಎರಡು ಸ್ಯಾರೀಸ್ಗಳಿಗೂ ರೇಟಿಂಗ್ಸನ್ನು ಕೊಡೋದಾದರೆ 5 ಔಟ್ ಆಫ್ 5 ಅನ್ನೇ ಕೊಡ್ಬೋದು. ಅಷ್ಟು ಚೆನ್ನಾಗಿದೆ ಸ್ಯಾರಿಯ ಕ್ವಾಲಿಟಿ. ಸೊ ಈ ಎರಡು ಸ್ಯಾರೀಸ್ಗಳನ್ನ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿದ್ರೆ ಡೈರೆಕ್ಟಾಗಿ ಲಿಂಕನ್ನು ಶೇರ್ ಮಾಡ್ತೀನಿ. ಆ ಲಿಂಕ್ಗಳ ಮುಖಾಂತರ ನೀವು ಕೂಡ ಪರ್ಚೇಸ್ ಮಾಡೋದ್ರಿಂದ ಸೇಮ್ ಕ್ವಾಲಿಟಿ, ಸೇಮ್ ಪ್ರೈಸಲ್ಲಿ ಸೇಮ್ ಆರ್ಡರನ್ನು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅದು ಕೂಡ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲದೇ ಫಸ್ಟ್ ಬುಕ್ಕಿಂಗಲ್ಲೇ ಒಳ್ಳೆ ಕ್ವಾಲಿಟಿ ಆದಂಥ ಆರ್ಡರನ್ನು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸಲ್ಲೂ ಈ ರೀತಿಯಾದಂಥ ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.